ಹೆಲೋ ಎವ್ರಿವನ್, ಇವತ್ತು ನಿಮಗೆ ಮನೇಲಿ ಏನಾದರೂ ಬಿಸ್ಕೆಟ್ಸ್ ಉಳಿದಾಗ ಅಥವಾ ನಿಮಗೆ ಉಂಡೆ ಮಾಡೋಷ್ಟು ಟೈಮ್ ಇಲ್ಲದಾಗ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾರಿಗೋಲ್ಡ್ ಬಿಸ್ಕಟ್ಟಿಂದ ಯಾವ ಥರ ಉಂಡೆನ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ನಾನು ಮಾರಿಗೋಲ್ಡ್ ಬಿಸ್ಕೆಟನ್ನು ತೊಗೊಂಡಿದ್ದೀನಿ. ಆಫ್ನಲ್ಲಿ ನಿಮಗೆ ನೀವು ಯಾವುದಾದ್ರೂ ತೊಗೊಳ್ಬೋದು, ಬಟ್ ಮಾರಿಗೋಲ್ಡ್ ಬಿಸ್ಕೆಟ್ ತೊಗೊಳೋದ್ರಿಂದ ಅದರಲ್ಲಿ ಶುಗರ್ ಕಂಟೆಂಟ್ ಸ್ವಲ್ಪ ಕಡಿಮೆ ಇರುತ್ತೆ ಕ್ವಾಂಟಿಟಿ. ಸೊ ಹಾಗಾಗಿ ನಾನು ಮಾರಿಗೋಲ್ಡ್ ಬಿಸ್ಕತ್ತು ಸ್ವಲ್ಪ ಪಾರ್ಲೆಜಿ ಬಿಸ್ಕತ್ತನ್ನು ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಯಾವುದಾದ್ರೂ ನಿಮಗೆ ಇಷ್ಟ, ಯಾವ್ದು ಇಷ್ಟ ಆಗುತ್ತೋ ನೀವು ಆ ಬಿಸ್ಕೆಟ್ಸ್ನ ತೊಗೊಂಡು ಮಿಕ್ಸಿ ಜಾರ್ಗೆ ಗ್ರೈಂಡ್ ಮಾಡ್ಕೊಳ್ಬೋದು. ಇದೇ ರೀತಿಯಾಗಿ ನಾನು ಎಲ್ಲ ಬಿಸ್ಕೆಟ್ನು ಕೂಡ ಪುಡಿ ಪುಡಿಯಾಗಿ ಮಾಡ್ಕೊಂಡಿದ್ದೀನಿ. 3 ಪ್ಯಾಕ್ ಆಗುವಷ್ಟು ಮಾರಿಗೋಲ್ಡ್ ಹಾಗೂ ಒಂದು ಅರ್ಧ ಪ್ಯಾಕ್ ಆಗುವಷ್ಟು ಪಾರ್ಲೆಜಿ ಬಿಸ್ಕತ್ತನ್ನು ತೊಗೊಂಡಿದ್ದೀನಿ. ಈ ಥರ ಚೆನ್ನಾಗಿ ಪುಡಿಯನ್ನು ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ತೊಗೊಂಡು ನೀವು ಕೂಡ ಗ್ರೈಂಡ್ ಮಾಡ್ಕೊಳ್ಬೋದು. ನಿಮಗೆ ಏನಾದರೂ ಉಂಡೆ ಮಾಡೋಷ್ಟು ಟೈಮ್ ಇಲ್ದಾಗ ಸೊ ಈ ಥರ ಬಿಸ್ಕೆಟ್ಸಿಂದ ನೀವೇನಾದರೂ ಕೇಕ್ ಮಾಡಿರ್ಬೋದು ಅಥವಾ ಏನಾದರೂ ಸ್ವೀಟ್ಸ್ನ ಮಾಡಿರ್ಬೋದು, ಬಟ್ ಉಂಡೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ನಾನು ಪೂರ್ತಿ ಚಿಕ್ಕದಾಗಿ ಅಂದರೆ ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು ನೋಡಿ. ಈ ಥರ ನೋಡಿ, ಈ ಥರ ಚೆನ್ನಾಗಿ ಸಣ್ಣಾಗಿ ಗ್ರೈಂಡ್ ಮಾಡಿಕೊಂಡು ಸೈಡಲ್ಲಿಡಿ. ಈಗ ಒಂದು ಪ್ಯಾನ್ಗೆ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಆಗುವಷ್ಟು ನಾನು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಗ್ಯಾಸನ್ನು ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ತನಕ ನೀವು ರೋಸ್ಟ್ ಮಾಡ್ಕೊಳ್ಬೇಕು. ಖಂಡಿತವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಉಂಡೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಯಾವ ರೀತಿ ಹೇಳ್ತೀನೋ ಆ ಟಿಪ್ಸ್ ನೀವು ಖಂಡಿತವಾಗ್ಲೂ ಫಾಲೋ ಮಾಡಿ. ಸೂಪರ್ ಆ್ಯಂಡ್ ಟೇಸ್ಟಿಯಾಗಿ ನೀವು ಅಥವಾ ಸಂಡೇ ಏನಾದರೂ ಮನೇಲಿದ್ದಾಗ ಈ ಥರ ಫ್ರೀ ಟೈಮ್ ಮಾಡಿಕೊಂಡು ಉಂಡೆನ ಮಾಡಿ ನೋಡಿ. ಬಿಸ್ಕೆಟ್ಸಿಂದ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಸೊ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು, ಕೈ ಬಿಡದ ಹಾಗೆ ಕಂಟಿನ್ಯೂಸ್ ಆಗಿ 3ರಿಂದ 4 ನಿಮಿಷ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಯಾಕೆಂದರೆ ಸ್ವಲ್ಪ ಅದು ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ತನಕ ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪವನ್ನು ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಆಲ್ರೆಡಿ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗ್ತಾ ಇದೆ. ಸೊ ಇದಕ್ಕೆ ನಾನು ಒಂದು 2 ಸ್ಪೂನ್ ಆಗುವಷ್ಟು ಗಸಗಸೆಯನ್ನು ತೊಗೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ನೀವು ಗಸಗಸೆಯನ್ನು ಮಿಸ್ ಮಾಡದೆ ಹಾಕಿ. ನಿಜವಾಗ್ಲೂ ತಿನ್ನುವಾಗ ಗಸಗಸೆ ಅದು ಫ್ಲೇವರೇ ಬೇರೆ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಏನೋ ಟೇಸ್ಟಿ ಕ್ರಿಸ್ಪಿಯಾಗಿರೋ ತಿಂತಿದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಹಾಗಾಗಿ ಅದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡು ಒಂದು ಪ್ಲೇಟಿಗೆ ಹಾಕಿಡಿ. ಈಗ ನಾನು ಒಂದು ಮುಕ್ಕಾಲು ಬೌಲ್ ಆಗುವಷ್ಟು ಆ ಬೌಲಿಂದ, ಈ ನೀರು ಹಾಕಿರುವ ಬೌಲಿಂದ ಮುಕ್ಕಾಲು ಬೌಲ್ ಆಗುವಷ್ಟು ಶುಗರ್ ತೊಗೊಂಡಿದ್ದೀನಿ. ಅರ್ಧ ಬೌಲ್ ಆಗುವಷ್ಟು ನೀರನ್ನು ತೊಗೊಂಡಿದ್ದೀನಿ. ನೀರಿನ ಕ್ವಾಂಟಿಟಿ ಕಡಿಮೆನೇ ಇರಬೇಕು, ಯಾಕೆ ಅಂದರೆ ಮಾರಿಗೋಲ್ಡ್ ಬಿಸ್ಕತ್ತನ್ನು ಸ್ವೀಟ್ಸಲ್ಲಿ ಹಾಕಿದಾಗ ಅದು ತುಂಬ ಬೇಗ ಸಾಫ್ಟ್ ಆಗುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಶುಗರು ನಂತರ ನೀರಿನ ಕ್ವಾಂಟಿಟಿನ ಕಡಿಮೆನೇ ಹಾಕ್ಕೊಳ್ಬೇಕಾಗುತ್ತೆ. ಈಗ ಇದು ಚೆನ್ನಾಗಿ ಪಾಕ ಬರುವಷ್ಟರಿಗೆ ಒಂದು ಪ್ಲೇಟ್ಗೆ ನಾನು ತುಪ್ಪವನ್ನು ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ತುಪ್ಪವನ್ನು ಉಂಡೆ ಮಾಡ್ಕೊಳ್ಬೇಕಲ್ವ, ಸೊ ಒಂದು ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ನೀವು ಪ್ಲೇಟ್ಗೆ ಅಪ್ಲೈ ಮಾಡ್ಕೊಳ್ಬೇಕಾಗುತ್ತೆ. ಉಂಡೆ ಮಾಡುವಾಗ ಕೆಳಗಡೆ ಎಲ್ಲ ತುಪ್ಪ ತುಪ್ಪ ಟೈಪು ಫ್ಲೇವರ್ ಬಂದರೆ ಉಂಡೆ ಸುತ್ತಲೂ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ತುಪ್ಪವನ್ನು ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಅಪ್ಲೈ ಮಾಡ್ಕೊಳ್ಳಿ. ಯಾಕೆ ಅಂದರೆ ಈ ಮಾರಿಗೋಲ್ಡ್ ಬಿಸ್ಕಟ್ಟಿಂದು ಏನು ಉಂಡೆ ಇರುತ್ತಲ್ವ, ಸೊ ಅದನ್ನು ಇದರಲ್ಲಿ ಒಂದೆರಡು ಸಲ ಚೆನ್ನಾಗಿ ನಾದ್ಕೊಳ್ಬೇಕು. ನಾದ್ಕೊಂಡೆ ಮಾತ್ರ ನಿಮಗೆ ಉಂಡೆ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಇದಕ್ಕೇನು ಪಾಕ ಬರೋ ಅವಶ್ಯಕತೆ ಇಲ್ಲ, ಜಸ್ಟ್ ಸಿಂಪಲಾಗಿ ಸಕ್ಕರೆ ಪಾಕ ತಿಕ್ಕಾಗಿ ಬಂದರೆ ಸಾಕು. ನಿಮ್ಗೆ ಆಲ್ರೆಡಿ ಗೊತ್ತಾಗುತ್ತೆ ಫಸ್ಟ್ಗೆ ನೀವು ಮಿಕ್ಸ್ ಮಾಡುವಾಗ ಯಾವ ಥರ ಇತ್ತು, ನಂತರ ಕುದಿ ಬಂದಮೇಲೆ ಯಾವ ಥರ ತಿಕ್ಕಾಗಿದೆ ಅಂತ. ಸೊ ನೋಡಿ, ಇದಕ್ಕೆ ಬೇಕಿದ್ದರೆ ನೀವು ಫುಡ್ ಕಲರ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಬಟ್ ನಾನು ಯಾವುದೇ ರೀತಿ ಫುಡ್ ಕಲರ್ ಆ್ಯಡ್ ಮಾಡಿಲ್ಲ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈಗ ನಾವು ಡ್ರೈ ರೋಸ್ಟ್ ಮಾಡಿರುವಂಥ ಬಿಸ್ಕೆಟ್ಸ್ ಪುಡಿಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಗ್ರೈಂಡ್ ಮಾಡ್ಕೊಂಡಿರುವಂಥ ಪೌಡರ್ನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈಗ ಗ್ಯಾಸನ್ನು ಪೂರ್ತಿ ಲೋ ಫ್ಲೇಮ್ ಮಾಡ್ಕೊಳ್ಬೇಕು. ನೀವು ಒಂದು ಬಟ್ಟೆ ಇಟ್ಕೊಂಡು ಚೆನ್ನಾಗಿ ಗಂಟಿಲ್ಲದಂತೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಬೇಕಿದ್ರೆ ನೀವು ಒಂದು ಸ್ಪೂನ್ ತುಪ್ಪ ಕೂಡ ಹಾಕ್ಕೊಳ್ಬೋದು. ನೆಕ್ಸ್ಟ್ ಇದಕ್ಕೆ ನೀವು ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಬಟ್ ನಾನು ಯಾವುದೇ ರೀತಿ ಡ್ರೈ ಫ್ರೂಟ್ಸ್ ಹಾಕಿಲ್ಲ. ಯಾಕೆ ಅಂದರೆ ಬಿಸ್ಕೆಟ್ಸ್ ಫ್ಲೇವರ್ ಹೊರಟೋಗ್ಬಿಡುತ್ತೆ, ಡ್ರೈ ಫ್ರೂಟ್ಸ್ ಫ್ಲೇವರ್ ಬರುತ್ತೆ. ಸೊ ಅದ್ರ ಟೇಸ್ಟೇ ಗೊತ್ತಾಗಲ್ಲ. ನಾರ್ಮಲ್ ಉಂಡೆಗೂ ಈ ಬಿಸ್ಕೆಟ್ಸಿಂದ ರೆಡಿ ಮಾಡಿರುವಂಥ ಉಂಡೆಗೂ ಟೇಸ್ಟ್ ಅಷ್ಟು ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಾನು ಡ್ರೈ ಫ್ರೂಟ್ಸನ್ನು ಸ್ಕಿಪ್ ಮಾಡಿದ್ದೀನಿ. ಸೊ ನೋಡಿ, ಈಗ ತಟ್ಟೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಸೇಮ್ ಆ್ಯಸ್ it is ಉಂಡೆನ ಯಾವ ರೀತಿ ಕಟ್ತೀರೋ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಸ್ವಲ್ಪ ಕೈಗೆ ನೀರಾದರೂ ಹತ್ಕೊಳ್ಳಿ, ತುಪ್ಪನಾದರೂ ಹಚ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಈ ಥರ ನೀವು ಉಂಡೆನ ಮಾಡ್ಕೊಳ್ಬೇಕು. ಅದೇ ರೀತಿ ಎಲ್ಲದನ್ನೂ ಉಂಡೆನ ಮಾಡ್ಕೊಳ್ಬೇಕು. ಬೇಗ ಮಾಡ್ಕೊಳ್ಬೇಕು. ಬಿಸ್ಕೆಟ್ಸ್ ಪುಡಿ ಬೇಗ ಆರೋಗ್ಬಿಡುತ್ತೆ. ನಿಮಗೇನಾದರೂ ಸ್ವಲ್ಪ ಆರಿದ ಥರ ಫೀಲ್ ಆಗ್ತಾಯಿದ್ರೆ, ಉಂಡೆ ಬರ್ತಿಲ್ಲ ಅನ್ನೋರು ಸ್ವಲ್ಪ ಸಕ್ಕರೆ ಪಾಕ ಹಾಕ್ಕೊಂಡ್ರೆ ತುಂಬಾ ಸ್ಮೂತಾಗಿ ಸಾಫ್ಟಾಗಿ ನಿಮಗೆ ಮಾರಿಗೋಲ್ಡ್ ಬಿಸ್ಕತ್ನ ಉಂಡೆ ರೆಡಿಯಾಗುತ್ತೆ. ನೋಡಿ, ಗಸಗಸೆನ ಮಿಸ್ ಮಾಡದೆ ಹಾಕಿ, ತುಂಬ ಚೆನ್ನಾಗಿರುತ್ತೆ ಉಂಡೆ ತಿನ್ನುವಾಗ. ಸೊ ಇದೇ ಥರ ಕೈಗೆ ತುಪ್ಪವನ್ನು ಅಥವಾ ಆಯಿಲು ಅಥವಾ ನೀರು ಸ್ವಲ್ಪ ಹಚ್ಕೊಂಡು ಉಳುಕಿದ್ದ ಎಲ್ಲ ಪೌಡರ್ನಿಂದನೂ ಸಹ ಉಂಡೆನ ಟ್ರೈ ಮಾಡಿ.
ಸೊ ನೋಡಿ, ಕೆಲವೊಂದು ಕಡೆ ಕ್ರ್ಯಾಕ್ಸ್ ಬಂದು ರಿಟರ್ನ್ ಆಗಿ ಉಂಡೆನ ಮಾಡ್ಕೊಳ್ಳಿ ಅಷ್ಟೇ. ಸೊ ಇದೇ ರೀತಿ ಉಳಿದಿರುವಂಥ ಎಲ್ಲದನ್ನು ಉಂಡೆನ ನಾನು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬಿಸಿ ಇರುವಾಗಲೇ ನೀವು ಬಿಸಿ ಇದೆ ಅಂತ ಹೇಳಿ ಬಿಟ್ಬಿಡಬೇಡಿ ಆರಲಿಕ್ಕೆ. ಇದು ಆರಿದರೆ ನಿಜವಾಗ್ಲೂ ಉಂಡೆ ಬರೋದಿಲ್ಲ ಆಲ್ರೆಡಿ. ಯಾಕೆಂದರೆ ನಾವು ಬಿಸ್ಕೆಟ್ಸ್ನ ಪುಡಿ ಮಾಡ್ಕೊಂಡಿರ್ತೀವಲ್ವ, ಸೊ ಇನ್ನೂ ಅದು ಪುಡಿ ಆದರೆ ಉಂಡೆ ಬರೋದಿಲ್ಲ. ಸೊ ಹಾಗಾಗಿ ಬಿಸಿ ಇರುವಾಗಲೇ ನೀವು ಯಾವ ಶೇಪ್ಗೆ ಉಂಡೆನ ರೆಡಿ ಮಾಡ್ತೀರೋ ನಿಮಗೆ ಆ ಶೇಪಲ್ಲಿ ಉಂಡೆ ಕೂಡ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಸ್ವಲ್ಪ ಏನಾದರೂ ಉಂಡೆ ಮಾಡಲಿಕ್ಕೆ ಕಷ್ಟ ಅನಿಸಿದರೆ ಸ್ವಲ್ಪ ಸಕ್ಕರೆ ಪಾಕ ಹಾಕ್ಕೊಂಬಿಡಿ, ತುಂಬಾ ಚೆನ್ನಾಗಿ ನಿಮಗೆ ರೌಂಡ್ ಶೇಪಲ್ಲಿ ಉಂಡೆ ಕೂಡ ರೆಡಿ ಆಗುತ್ತೆ. ಸೊ ಈ ಬಿಸ್ಕೆಟ್ಸ್ನ ಮಾರಿಗೋಲ್ಡ್ ಬಿಸ್ಕೆಟ್ಸಿಂದ ಯಾವ ರೀತಿ ಉಂಡೆ ಮಾಡೋದಂತ ನೀವು ವೀಡಿಯೋ ಕೂಡ ನೋಡಿದ್ದಾಯಿತು. ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನೀವು ಕಾಮೆಂಟ್ ಮೂಲಕ ನನಗೆ ತಿಳಿಸಿ. ಸೊ ನಾನು ಯಾವುದೇ ರೀತಿ ಡ್ರೈ ಫ್ರೂಟ್ಸ್ನ ಹಾಕಿಲ್ಲ, ಮೇಲೆ ಮಾತ್ರ ಡೆಕೋರೇಷನ್ಗೆ ಅಂತೇಳಿ ಸಿಂಪಲಾಗಿ ಒಂದೊಂದು ಪಿಸ್ತಾನ ಕಟ್ ಮಾಡ್ಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಪಿಸ್ತಾ ಪೀಸ್ನ ಇಡ್ತಾ ಇದ್ದೀನಿ ಅಷ್ಟೇ. ಸೊ ನೋಡಿ, ನೀವು ಸಂಡೇ ಅಥವಾ ಏನಾದರೂ ಮನೇಲಿ ಫಂಕ್ಷನ್ ಇದ್ದಾಗ ಅಥವಾ ಏನಾದರೂ ಸ್ವೀಟ್ಸ್ ಮಾಡಬೇಕಂತ ಕ್ಲೇವರ್ಸ್ ಬಂದಾಗ ನಿಮಗೆ ಈ ಥರ ಮಾರಿಗೋಲ್ಡ್ ಬಿಸ್ಕೆಟ್ಸ್ನ ಉಂಡೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪವನ್ನು ಜಾಸ್ತಿ ಹಾಕಿ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ನೀವು ಕಾಮೆಂಟ್ ಮೂಲಕ ತಿಳಿಸಿ. Thank you.